ಈ ಯಾರ ಡ್ಯಾನ್ಸ್ ಮಾಡ್ಬೋದು ಸಣ್ಣ ಹುಡುಗರು? ಹಾ, ಎಲ್ಲಾರು ಕರ್ಕೊಲ್ರಿ. ಆಯ್ತು ಬಾಬಿ, ನೀವ್ ಹೇಳ್ರಿ ಮುಗಿದು. ಪಾಪ ಅದ ನೆಲ ಎಟ್ಟು ಒಳಗೆ ಹೋಗಿರ್ಬೇಕನ್ನೋದಿಲ್ಲ, ನೆಲಕ್ಕೆ ಬಡದು ಬಡದು ಹಾಸ್ಯ ಎಲ್ಲೆಲ್ಲರೂ ಎಲ್ಲಾ ರಂಗಗಳಲ್ಲಿ ಹಾಸ್ಯಗಳನ್ನ ಕಾಣ್ಬೋದು. ಇವತ್ತಿನ ಸಿನಿಮಾ ರಂಗದಲ್ಲಿ, ವೈದ್ಯಕೀಯ ರಂಗದಲ್ಲಿ, ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಎಲ್ಲಾ ರಂಗಗಳಲ್ಲಿ ಹಾಸ್ಯಗಳನ್ನ ಕಾಣ್ಬೋದು. ಅದಕ್ಕೆ ಹಿರಿಯರು ಹೇಳ್ತಾರ, ಒಂದು ಕ್ಷಣದ ನಗು ಎಂಬತ್ತು ವರ್ಷದ ಆಯುಷ್ಯವನ್ನು ವೃದ್ಧಿ ಮಾಡ್ತದ ಅಂತ ಹೇಳಿ. ಒಂದು ಕ್ಷಣದ ನಗು ಎಂಬತ್ತು ವರ್ಷದ ಆಯುಷ್ಯವನ್ನು ವೃದ್ಧಿ ಮಾಡ್ಬೇಕಾದ್ರೆ ನಾವು ದಿನಂಪ್ರತಿ ನಕ್ಕೊಂತಿದ್ರೆ ಎಷ್ಟು ವರ್ಷ ಆಯುಷ್ಯವನ್ನು ವೃದ್ಧಿ ಮಾಡ್ಕೋಬಹುದು. ಹಂಗಂತೇಳಿ ನಾಳೆ ಸತ್ತ ಮನ್ಯಾಗ ಹೋಗಿ ನಕ್ಕೊಂತ ಕೂತ್ರಿ ಮತ್ತೆ ಈಗ ಸತ್ರಿ ಅಲ್ಲ, ಹಾರ್ಟ್ ಅಟ್ಯಾಕ್ ಆಗಿ ಸತ್ರ, ಕ್ಯಾನ್ಸರ್ ಆಗಿ ಸತ್ರು, ಯಾವ್ದು ಕುಡಿದ್ರಿಲ್ಲ, ಸತ್ ಹೆಣಕ್ ಕೇಳ್ತಾರ ನೀವು ಚಾ ಕುಡಿದ್ರಿಲ್ಲ ಅಂತ ಹೇಳಿ. ಮೊದಲಿನ ಕಾಲದ ಗುರು ಹಿರಿಯರು ಒಂದು ನೂರ ಅಲ್ರಿ, ಒಂದು ನೂರ ಐವತ್ತು ವರ್ಷಗಳ ಕಾಲ ಬದುಕ್ತಾ ಇದ್ರು. ಯಾಕಪ್ಪ ಅಂತಂದ್ರೆ ಅವರೆಲ್ಲ ನಕ್ಕೊಂತ ಇರ್ತಿದ್ರು. ಆದ್ರೆ ಈಗಿನವ್ರು ಎಲ್ರಿ ಐವತ್ತು ಅರವತ್ತು ಸಾವಿರ ರೂಪಾಯಿ ಪಗಾರ ತಗೋತಿರ್ತಾರ, ಹೆಂಗ್ ಕುಂತಿರ್ತಾರಪ್ಪ ಅಂತಂದ್ರ ಈಗ ಸಹಿತ ವಾಗ ಸಹಿತ ಅನ್ನೋ ಕೂತಿರ್ತಾರ್ರಿ. ಈಗಿನ ಜನಕ್ಕೆ ನಗಾಕ್ ಪುರ್ಸೊತ್ತಿಲ್ಲ, ನಗಾಕ್ ಟೈಮ್ ಇಲ್ಲ, ಯಾಕಂದ್ರೆ ಬರೇ ಬಿಸಿ. ಈ ಕಡೆ ಹಾರ್ಡ್ವೇರ್, ಈ ಕಡೆ ಸಾಫ್ಟ್ವೇರ್. ಈ ಹಾರ್ಡ್ವೇರ್ ಸಾಫ್ಟ್ವೇರ್ಗಳು ನಡಕ್ ಅಂಡರ್ವೇರ್ ಅಳಿಗಡೆ ಹೊಟ್ಟಾವ. ಆದ್ರೂ ಈಗಿನ ಜನಕ್ಕೆ ನಗಾಕ್ ಪುರ್ಸೊತ್ತಿಲ್ರಿ. ಮೊದಲಿನ ಕಾಲದ ಗುರು ಹಿರಿಯರು ಒಂದು ನೂರು ವರ್ಷಗಳನ್ನ ಹತ್ತತ್ತು ವರ್ಷಗಳನ್ನಾಗಿ ವಿಂಗಡಣೆ ಮಾಡಿದ್ರು. ಹೆಂಗಪ್ಪ ಅಂತಂದ್ರ ಹತ್ತಕ್ಕ ಹಕ್ಕಿ, ಇಪ್ಪತ್ತಕ್ಕ ನಕ್ಕಿ, ಮೂವತ್ತಕ್ಕ ಮುರುಕ, ನಲವತ್ತಕ್ಕ ನಾಚಿಕೆ, ಐವತ್ತಕ್ಕ ಅರಿವು, ಅರವತ್ತಕ್ಕ ಮರೆವು, ಎಪ್ಪತ್ತಕ್ಕ ಯೋಗಿ, ಎಂಬತ್ತಕ್ಕ ಭೋಗಿ, ತೊಂಬತ್ತಕ್ಕ ರೋಗಿ, ನೂರಕ್ಕ ಹೊತ್ಕೊಂಡ ಹೊತ್ಕೊಂಡು ಹೋಗಕ ನಿಂತಿರ್ಬೇಕು. ಆದ್ರೆ ಈಗಿನ ನಮ್ಮಂತ ಯುವಕರು ಏನ್ ಮಾಡ್ಯಾರಿಪ್ಪ ಅಂತಂದ್ರ ನಾವು ಐವತ್ತಕ್ಕೆ ಇಳಿಸ್ಯಾರ. ಯಾಕಂದ್ರೆ ಎಲ್ಲ ಹೈಬ್ರಿಡ್ ಜೋಳದ ಮಹಿಮೆ. ಹೆಂಗಾಗ್ಯದ್ರಿ ಅಂತಂದ್ರ ಹತ್ತಕ್ಕ ಸೂಪರ್, ಇಪ್ಪತ್ತಕ್ಕ ಪವರ್, ಮೂವತ್ತಕ್ಕ ಪ್ರೆಷರ್, ನಲವತ್ತಕ್ಕ ಶುಗರು, ಐವತ್ತಕ್ಕ ಡಮಾರ್. ಐವತ್ತು ವರ್ಷ ಬಾಳೋದು ಮುಖ್ಯ ಅಲ್ರಿ. ಬಾಳೋದ್ರ ಜೊತೆಗೆ ನೆರೆಹೊರೆಯವರೊಂದಿಗೆ, ಅಕ್ಕಪಕ್ಕದರೊಂದಿಗೆ, ಮಡದಿ ಮಕ್ಕಳೊಂದಿಗೆ ಹೆಂಗೆ ನಗ ನಗತಾ ಇದ್ವಿ ಅನ್ನೋದು ಬಹಳ ಮುಖ್ಯ. ಸಾಮಾನ್ಯವಾಗಿ ಹೆಣ್ಮಕ್ಳು ಬಹಳ ಹಾಸ್ಯಪ್ರಿಯರು. ಹೆಂಗಪ್ಪ ಅಂದ್ರೆ ನಾನು ಟ್ರೈನಾಗ ಹೊಂಟಿದ್ದೆ ರೀ. ಹೋಗುವತ್ನಾಗ ಇಬ್ಬರು ಹೆಣ್ಮಕ್ಳು ತಮ್ಮ ಮದ್ವಿ ಸುದ್ದಿ ಮಾತಾಡಕತ್ತಿದ್ರು. ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಟ್ರೈನಿಗೆ ಬರಾಕತ್ತಿದ್ನಿ. ಹೋಗುವತ್ನಾಗ ಇಬ್ರು ಹೆಣ್ಮಕ್ಳು ತಮ್ಮ ಮದ್ವಿ ಸುದ್ದಿ ಮಾತಾಡಕತ್ತಿದ್ರು. ಏ ಕಮಲಾ, ಮತ್ತ ನೀ ಮದುವೆ ಆದ್ರೆ ಯಾರನ್ನಾಗ್ತಿ? ಐ, ನಾ ಮದುವೆ ಆದ್ರ ಕೋಟ್ಯಾಧೀಶರ ಆಗ್ತಾನ. ಮ್ಯಾಲೊಬ್ಬ ಮುದುಕ್ ಕೂತಿದ್ರಿ. ಆ ಅಲ್ಲ, ಕೋಟ್ಯಾಧೀಶ ಸಿಗ್ಲಿಲ್ಲ ಅಂದ್ರೆ ಅವಾಗ ಯಾರ ಮದುವೆ ಆಗ್ತಿ? ಐವತ್ ಲಕ್ಷ ಇಬ್ಬರು ಮಂದಿನ ಮದುವೆ ಆಗ್ತಾರ ಒಂದ್ಲಕ್ಕಿ. ಇವ ಮ್ಯಾಲ ಮುದುಕ ಆ ಅಲ್ಲ, ಐವತ್ ಲಕ್ಷ ಇಬ್ಬರು ಸಿಗ್ಲಿಲ್ಲ ಅಂದ್ರೆ ಅವಾಗ ಯಾರ ಮದುವೆ ಆಗ್ತಿ? ಇಪ್ಪತ್ತೈದು ಲಕ್ಷ ನಾಲ್ಕು ಮಂದಿನ ಮದುವೆ ಆಗ್ತಾರ ಒಂದ್ಲಕ್ಕಿ. ಇವ ಮ್ಯಾಲ ಏನು ಮುದುಕ ಕುಂತಿದ್ದಲ್ರಿ, ಕೆಳಗೆ ಕುತ್ತಿಗೆ ಮಾಡಿ ಹೇಳ್ದ, ಓ ಓ ನೂರು ರೂಪಾಯಿ ಬಂದ್ರೆ ಹೇಳ್ರಿ, ನಾನು ನಂಬರ್ದಾಗ ಅದೇನಿ ನೀವ. ಇವ್ರ ಸಹವಾಸ ಬೇಡ ಅಂತೇಳಿ ಮತ್ತೆ ಬಾಜುಕಿನ ಹೋಗಿ ಕುಂದಿಲ್ರಿ. ಅಲ್ಲಿ ಮೂರು ಮಂದಿ ಆಂಟಿಗಳು ಕುಂತಿದ್ರು. ಆಂಟಿಗಳು ಭಾಳ ಸ್ಮಾರ್ಟ್ ಇದ್ರು. ಇಲ್ಲೆಲ್ಲ ಟ್ರೈನ್ಯಾಗ ಹ್ಞೂ ಬಾಯಿ ತೆಗಿತಾನ, ಏನಂತ ಹೆಸರು? ಆ ಏನ ಹೆಸರೇನ? ಸಮೀರ್. ಮದುವೆ ಆಗೈತನ ಸಮೀರ್? ಇನ್ನೂ ಇಲ್ಲ. ಸಮೀರ್ಗೆ ವಯಸ್ಸಾಗ್ಯದ, ಮದುವೆ ಮಾಡ್ರು. ಆಂಟಿಗಳು ಪರಿಚಯ ಮಾಡ್ಕೊಂಡೆ, ಮಾತಾಡ್ತಾ ಮಾತಾಡ್ತಾ ಆಂಟಿಗಳು ಪರಿಚಯ ಮಾಡ್ಕೊಂಡೆ. ಆಂಟಿ ನಿಮ್ಮ ವಯಸ್ಸು ಎಟ್ಟ ಅಂದೆ. ಈ ಹೆಣ್ಮಕ್ಳು ತಮ್ಮ ವಯಸ್ಸು ಕರೆಕ್ಟಾಗಿ ಹೇಳಂಗಿಲ್ರಿ ಇವ್ರು, ಹೌದಿಲ್ರಿ ಅವರ? ಹೌದು. ಹ್ಮ್, ಅಲ್ಲೇ ಕುದಿಗಾಡ್ತಾರ ಅವರು. ಸಮೀರಯ್ಯಪ್ಪ ನಮಗೆ ಹೇಳ್ತೀವಿ ಸಮೀರ್. ಆಂಟಿ ನಿಮ್ಮ ವಯಸ್ಸು ಎಟ್ಟ ಅಂದೆ. ಹ್ಮ್ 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 ನನ್ನ ವಯಸ್ಸು ಹ್ಞೂ ಹ್ಮ್ ಇಪ್ಪತ್ತೈದು ಅಂದಕ್ಕೆ ಅಣ್ಣ ನೋಡಾಕ ಮೂವತ್ತೈದರಾಗದಾಳ್ರಿ ನಮ್ಮ ಅವ್ವ, ಇಪ್ಪತ್ತೈದು ಅಂದ್ಲು. ಅದ್ರ ಬಾಜು ಮತ್ತೊಬ್ಬ ಕುಂತಿದ್ಲು. ಆಂಟಿ ನಿಮ್ಮ ವಯಸ್ಸು ಎಟ್ಟ ಅಂದೆ. ಆ ನನ್ನ ವಯಸ್ಸು ಈಗ ಇಪ್ಪತ್ತೆರಡು ಅಂದ್ಲಕ್ಕಿ. ಅದ್ರ ಬಾಜಿಗೆ ಮತ್ತೊಬ್ಬ ಕುಂತಿದ್ಲು. ಆಂಟಿ ನಿಮ್ಮ ವಯಸ್ಸು ಎಟ್ಟ ಅಂದೆ. ಆ ನನ್ನ ವಯಸ್ಸು ಈಗ ಹದಿನೆಂಟು ಅಂದ್ಲಕ್ಕಿ. ಇವ ಮ್ಯಾಲೇನು ಮುದುಕ ಕುಂತಿದ್ದಲ್ರಿ, ಬಕ್ ಬರ್ಲಿ ದಪ್ಪನ ಬಿದ್ದ. ಅಜ್ಜ ಯಾಕೆ ಬಿದ್ದಿ ಅನ್ನಿ, ನಾ ಈಗ ಹುಟ್ಟೇನಿ ಅಂದವ. ಇವ್ರು ಸಹವಾಸ ಬೇಡ ಅಂದ್ರೆ ಮತ್ತೆ ಬಾಜುಕಿನ ಹೋಗಿ ಕುಂದಿಲ್ರಿ. ಅಲ್ಲಿ ಮದುವೆ ಆದ ಹೊಸ ಜೋಡಿ ಕುಂತಿತ್ತು. ಹೆಣ್ತಂದ್ಲು, ರೀ ನನ್ನ ತಲೆ ನುಸಾಕತ್ತೈತಿ ಅಂದ್ಲು. ಅಲ್ಲ ಗುಳಿಗೆ ಔಷಧಿ ಏನೂ ತಂದಿಲ್ಲ, ಸುಮ್ಮಿರು ಅಂದೆ. ಗಂಡ ಅಂದ ಕಣ್ಣು ಮುಚ್ಚು ಅಂದ. ಹೆಂಡತಿ ಕಣ್ಣು ಮುಚ್ಚಳು, ಗಂಡ ತಲೆ ಹಿಡ್ದ ಉಮ್ಮ ಮಾಡಿದ. ಇಲ್ಲೆಲ್ಲ ಟ್ರೈನ್ಯಾಗ ಸಮೀರ, ಸಮೀರಗ ವಯಸ್ಸಾಗ್ಯದ, ಸಮೀರಗ ವಯಸ್ಸಾಗ್ಯದ. ತಲೆ ಹಿಡ್ದ ಉಮ್ಮ ಮಾಡಿದ, ತಲೆ ನೋವು ಮಾಯಾತ್ರಿ. ಮತ್ತೊಂದು ಹದಿನೈದು ನಿಮಿಷ ಬಿಟ್ಟ ಕೈ ನುಸಾಕತ್ತೈತಿ ಅಂದು ಕೈ ಹಿಡ್ದ ಉಮ್ಮ ಮಾಡಿದ, ಕೈ ನೋವು ಮಾಯಾತ್ರಿ. ಮತ್ತೊಂದು ಹದಿನೈದು ನಿಮಿಷ ಬಿಟ್ಟು ಕಾಲು ನುಸಾಕತ್ತೈತಿ ಅಂದು ಕಾಲು ಹಿಡ್ದ ಉಮ್ಮ ಮಾಡಿದ, ಕಾಲು ನೋವು ಮಾಯಾತ್. ಇದನ್ನ ನೋಡ್ಕೊಂತ ಮ್ಯಾಲ ಮುದುಕ ಕುಂತಿದ್ದ. ಅವ್ ಕೆಳಗಿಳದ್ ಬಂದ್ರಿ. ಓ ಸಾಹೇಬ್ರ, ಡಾಕ್ಟರ್ ಏನ್ರಿ ನೀವು? ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ ಮುತ್ತು ಕೊಟ್ಟ ಎಲ್ಲಾ ನೋವುಗಳು ವಾಸಿ ಮಾಡ್ರಲ್ರಿ ಸಾಹೇಬ್ರ. ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ ಮುತ್ತು ಕೊಟ್ಟ ಎಲ್ಲಾ ನೋವು ವಾಸಿ ಮಾಡ್ರಿ, ನಿಮ್ಮಂತ ಡಾಕ್ಟರ್ ಇಡೀ ಜಗತ್ತಿನಾಗ ಯಾರು ಇಲ್ರಿ, ನನಗೂ ಒಂದು ಮುತ್ತು ಕೊಡ್ರಿ ಅಂದವ. ಯಾಕೆ ಏನಾಗೈತಿ ಸಾಹೇಬ್ರ? ಮೂಲವಾದ ಆಗೈತ್ರಿ ಅಂದವ. ಇವನು ಮಾತು ಕೇಳಿ ಡಾಕ್ಟರ್ ಮೂರು ಜೋಗೆ ಬಿದ್ದಿದ್ರಿ ಅಲ್ಲಿ. ಮತ್ ಅದೇ ಟ್ರೈನ್ನಾಗ ಅದೇ ಟ್ರೈನ್ನಾಗ ಈ ನೋಡ್ರಿ ಎಲ್ಲಾ ಭಾಷೆಗಳು ಚಲೋ ರೀ. ಈ ಆಂಧ್ರ ಭಾಷೆ ಬಾಳ ಕೆಟ್ಟ, ತೆಲುಗು ಭಾಷೆ, ಆಂಧ್ರ ಭಾಷೆ ತೆಲುಗು ಭಾಷೆ ನಮ್ ಕಡೆಯಾರ್ಗ ಅದು ಅರ್ಥ ಆಗಂಗಿಲ್ಲ, ಹೆಂಗೆಂಗೋ ಅರ್ಥ ಮಾಡ್ಕೋತಾರ. ನಾವಿಲ್ಲಿ ಯಾರನ್ನಾರ ಕರಿಬೇಕಂದ್ರೆ ಬಾ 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 ಅಂತೀವಿ. ಆಂಧ್ರ ಭಾಷೆ ತೆಲುಗು ಭಾಷೆ ರಂಡಿ ರಂಡಿ ಅಂತಾರ.
ತಲಿ ತಾಪಾಗಿದ್ರು ಆ ಭಾಷೆ ಕೇಳಿ ನನಗ. ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ವಿಧಾನಸೌಧ ನೋಡ್ಕೊಂಡು ರಾತ್ರಿ ರಾಣಿ ಚೆನ್ನಮ್ಮ ಎಕ್ಸ್ಪ್ರೆಸ್ ಟ್ರೈನಿಗೆ ಬರಾಕತ್ತಿದ್ರು. ಅದೇ ಟ್ರೈನ್ನಾಗ ಆಂಧ್ರದಾಗ ಹತ್ತಿಡ್ರಿ, ಆಂಧ್ರದಕ್ಕೆ ಸೀಟ್ ಸಿಕ್ಕಿತ್ತು. ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳಿಗೆ ಅಟ್ಟ ಸೀಟ ಸಿಕ್ಕಿದ್ದಿಲ್ಲ. ಆಂಧ್ರದಕ್ಕೆ ಇವ್ರು ನಿಂತಿದ್ದು ನೋಡ್ಲಿ, ಉತ್ತರ ಕರ್ನಾಟಕ ಹೆಣ್ಮಕ್ಳು ನಿಂತಿದ್ ನೋಡ್ಲು, ಆಂಧ್ರದಾಗ ಕುಂತಿಳಲ್ರಿ ಇವ್ರ ಕರ್ದು ಹೆಂಗ ರಂಡಿ ರಂಡಿ ಅಂದ್ರು. ತಲಿ ತಾಪಾತು.
ಅಲ್ಲ ಕಮಲಿ ನಮಗ
ಮತ್ತ ಆಂಧ್ರದಕ್ಕೆಂದು ರಂಡಿ ರಂಡಿ ಅಂದ್ರು. ಪಾಪ ಇವು ಎಲ್ಲ ಏನ್ ತಿಳಿದ್ರು ನಮ್ಮ ಉತ್ತರ ಕನ್ನಡ ಹೆಣ್ಮಕ್ಳಿಗೆ, ಬ್ಯಾರೆ ಊರಿಗೆ ಬಂದೀವಿ ಜಗಳ ಎದಕ್ಕಂತೇಳಿ ಗಪ್ಪು ಹಾದುರಿ, ಗಪ್ಪು ಹಾದುರಿ. ಸೀಟ್ ಬೇರೆ ಖಾಲಿ ಇತ್ತಿರ್ಲ. ಆಂಧ್ರದಕ್ಕೆ ಅಂದು ಕುತ್ರಂಡಿ ಕುತ್ರಂಡಿ ಅಂದು. ತಲಿ ತಾಪಾತು.
ಅಲ್ಲ ಕಮಲಿ ಕುತ್ರಂಡಿ ಕುತ್ರಂಡಿ ಯಾವ ನೋಡ.
ಮತ್ತ ಆಂಧ್ರದಕ್ಕೆ ಅಂದು ಕೂತರಂಡಿ ಕೂತರಂಡಿ ಅಂದು. ಸುಮ್ಮನೆ ಜಗಳ ಎದಕ್ಕಂತೇಳಿ ಗಪ್ಪು ಹೋಗಿ ಕೂತರು. ಕುಂತು ಟ್ರೈನ್ ಹೊಡಿತು, ತುಮಕೂರು ಬಂತು. ಆಂಧ್ರದಕ್ಕೆ ಅಂದು ಇದೇ ಅವ್ರ ರಂಡಿ ಅಂದ್ರು. ತಲಿ ತಾಪಾತಿತ್ತು. ಸುಮ್ ಕುಂದ್ರ ಅಂದ್ರು. ಹೋ ಸುಮ್ ಕುಂದ್ರ ರಂಡಿ. ಮತ್ತೆ ಟ್ರೈನ್ ಹೊಡಿತು, ದಾವಣಗೆರೆ ಬಂತು. ಆಂಧ್ರದಕ್ಕೆ ಅಂದು ಇದೇ ಅವ್ರ ರಂಡಿ ಅಂದ್ರು. ಮತ್ತೆ ಸುಮ್ ಕುಂದ್ರ ರಂಡಿ ಅಂದ್ರು. ಓ ಸುಮ್ ಕುಂದ್ರ ನೀನ್ ರಂಡಿ. ಮತ್ತೆ ಟ್ರೈನ್ ಹೊಡಿತು. ಎಲ್ಲಿವರೆಗೆ ಅನ್ಸ್ಕೊಂಡಾರ ನಮ್ಮ ಉತ್ತರ ಕನ್ನಡ ಹೆಣ್ಮಕ್ಳು. ಹುಬ್ಳಿ ಬರ್ಲಿ ಅಂತ ಕಾಯಕತ್ತಿದ್ರು, ಅಡ್ಡ ಬರ್ಲಿ ಅಂತ ಕಾಯಕತ್ತಿದ್ರು. ಟ್ರೈನ್ ಹೊಡಿತು, ಹುಬ್ಳಿ ಬಂತ್ರಿ, ಅಡ್ಡ ಬಂತಂದ್ರು. ಮತ್ತ ಆಂಧ್ರದಕ್ಕೆ ಅಂದ್ರು ಇದೇ ಊರ್ ರಂಡಿ ಅಂದ್ರು. ಒಬ್ಬಕ್ಕಿ ತಲಿ ತಾಪ್ ಹೆಚ್ಚಾಗಿ ಎದ್ದು ನಿಂತು ಶಿರೀಷ ಶಿಕ್ಷೆ ಬಿಟ್ಲಿ. ಬೆಂಗಳೂರಿಂದ ನೋಡಕತ್ತ ನೀನು ಯಾವ ರಂಡಿ ಯಾವ ರಂಡಿ ಕೇಳಕತ್ತಿ. ಇಲ್ಲಿ ನೋಡ, ತಲಿ ಮೇಲ ಸೆರಗು ಕುಂತಾಳಕಿ ಬೆಳಗಾವ್ ರಂಡಿ, ಕೂಸ್ನ ಎತ್ಕೊಂಡ್ ಕುಂತಾಳಕಿ ಬಿಜಾಪುರ ರಂಡಿ, ಮುಗುನ್ಯಾಗ ಬಟ್ಟೆ ಹಾಕೊಂಡ್ ಕುಂತಾಳ, ಮುಗುನ್ಯಾಗ ಬಟ್ಟೆ ಹಾಕೊಂಡ್ ಕುಂತಾಳಕಿ ಬಾಗಲಕೋಟೆ ರಂಡಿ. ಇವ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡತನ ಹೋಚರಂಡಿ. ನೀ ಅವ್ರಕ್ಕೆ ಹಲ್ಕಟ್ ಆಟ ನೋಡ್ಕ ಹಿಂದ ಇದ್ದಾರೆ. ಏ ಅನಬೇಡ ಅಂದ, ಏ ಅನಬಾರ್ದು. ಅದು ಆಂಧ್ರ ಭಾಷೆ, ತೆಲುಗು ಭಾಷೆ. ಅವ್ರ ಭಾಷೆದಾಗ ರೆಂಡಿ ರೆಂಡಿ ಅಂದ್ರೆ ಬಾಬಾ ಅಂದಂಗ, ಕೂಚು ರಂಡಿ ಅಂದ್ರೆ ಕುದುರ ಅಂದಂಗ, ಏ ಊರ್ ರಂಡಿ ಅಂದ್ರೆ ಯಾವ ಊರ ಅಂದಂಗ. ಆಮೇಲೆ ಉತ್ತರ ಕನ್ನಡ ಹೆಣ್ಮಕ್ಳದು
ಅಯ್ಯ ನಮಗೇನು ಗೊತ್ತಲ್ಲಪ್ಪ, ಸುಮ್ಮ ಬೇಗ ಕಮಲಿಗೆ ಬೇಗ ಹಾಕುದಾಳಿಗೆ ಮಾರು ನಗಡಗ್ಲಿ.
ಭಾಷೆಗಳು ಸಾಕಷ್ಟು ಹಾಸ್ಯಗಳು ನಡೀತಿರ್ತಾರೆ ನೋಡ್ಬೇಕು ನೀವು. ನೋಡ್ರಿ, ಈಗಿನ ಸೀಸನ್ ಯಾವ್ದ್ರಿ? ಮದ್ವೆ ಸೀಸನ್. ಈಗ ಎಲ್ಲಿ ನೋಡ್ತೀವಿ ನೋಡ್ರಿ, ಸಾಮೂಹಿಕ ವಿವಾಹಗಳದೇ ಅಬ್ಬರ. ಹನ್ನೆರಡು ಗಂಟೆಗೆ ಮದುಮಗನ ಹಸೆ ಮನೆ ಮೇಲೆ ತಂದು ಕುಣಿಸಿರ್ತಾರ. ಹನ್ನೆರಡು ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ. ಹೊಸ ಮದುವೆ ಹೋಗಿರ್ಲಿ ಎಲ್ಲರೂ? ಮದುವೆ ಹೋಗಿರ್ಲಿ? ಏ ಸೌಂಡ ಬರುವಂತ ಯಾರು ಮದುವೆ ಹೋಗಿರ್ಲ್ರಿ? ಅದ ಸೀದಾ ಬೆನಕನಹಳ್ಳಿ ಹುಡುಗರು ಪವರ್ ಅಂದ್ರೆ. ಹನ್ನೆರಡು ಗಂಟೆಗೆ ಮದುಮಗನ ಹಸೆ ಮನೆ ಮೇಲೆ ತಂದು ಕುಣಿಸಿರ್ತಾರೆ. ಹನ್ನೆರಡು ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ, ಹೊಸ ಮದುವೆ ಅಂತ ಹೇಳಿ. ಹನ್ನೆರಡು ಗಂಟೆಗೆ ಮದುಮಗನ ಮುಖ ಹೆಂಗಿರ್ತೈತಪ್ಪ ಅಂತಂದ್ರ, ಹನ್ನೆರಡು ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ. ಎರಡು ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ. ಎರಡು ಗಂಟೆಗೆ ಮದುಮಗಳ ಮುಖ ನೋಡ್ಬೇಕು. ಮೇಕಪ್ ಎಲ್ಲ ಸೋರಿ ಕೆಳಗೆ ಬಂದಿರ್ತೈತಿ. ನಾಲ್ಕು ಗಂಟೆಗೆ ಮದುಮಗನ ಮುಖ ನೋಡ್ಬೇಕ್ರಿ, ನೀರಡಿಕೆ ಆಗಿರ್ತೈತಿ. ಅಬಾ ಅವೇ ನೀರ್ ಕೇಳ್ತಾನೋ ಬೀರ್ ಕೇಳ್ತಾನೋ. ನಾಲ್ಕು ಗಂಟೆಗೆ ಮದುಮಗಳ ಮುಖ ನೋಡ್ಬೇಕ್ರಿ, ಹೊಟ್ಟೆ ಹಸಿರ್ತೈತಿ. ಇಂಥದ್ರೊಳಗೊಂದು ನಾಲ್ಕು ಮಂದಿ ಲೇಟ್ ಮಾಡಿ, ಹಿರಿಯರು ಲೇಟ್ ಮಾಡಿ ಅಕ್ಕಿ ಕಾಳು ಒಗ್ಯಾಕ ಬಂದ್ರು. ಅವ್ರು ಹೆಂಗ್ ಬಂದ್ರು? ಅಡ್ಡಿ ಅಡ್ಡಿ ಅಕ್ಕಿ ಕಾಳು ಜಲ್ದಿ ಬಿದ್ದಾವ್. ಅಕ್ಕಿ ಕಾಳು ಹೋಗಿ ಮದುಮಗಳ ಕಣ್ಣಾಗ ಬಿದ್ದು ರೀ. ಮದುಮಗಳಂದು ಮನುಷ್ಯನಾಗ,
ಅಯ್ಯ ಸಾಕಾಸಾಗಿ ಹಬ್ಬ ಕಣ್ಣಿಗೆ ತೊಳೆದಿ.
ಇಂತಾದ್ರೂ ನಡಕ ಫೋಟೋಗ್ರಾಫರ್ ಮ್ಯಾಲ ಬಂದು ಬಳಗೆಲ್ಲ ಫೋಟೋ ತಕ್ಷಣ ನಿಂತಿರ್ತದ. ಫೋಟೋಗ್ರಾಫರ್ ಅಂತಾರ, ಸ್ಮೈಲ್ ಪ್ಲೀಸ್ ಅಂದ್ಕೊಳ್ಳಿ ಹಿಂದೆ ನಿಂತಿದ್ದು. ಇಂಥದ್ರೊಳಗೊಬ್ಬ ಬರವ, ಅಕ್ಕಾರ ಗಂಡನ ಹೆಸರು ಹೇಳ್ರಿ. ಮೊದಲ ಹೊಟ್ಟೆ ಹೆಸರು ಬ್ಯಾಗ ಬಂದೈತಿ. ಅಕ್ಕಾರ ಗಂಡನ ಹೆಸರು ಹೇಳ್ರಿ. ಮದುಮಗಳ ಮನುಷ್ಯನಾಗ ಅಂದ್ರು.
ಅಲ್ಲೇ ಲಗ್ನ ಪತ್ರದಾಗ ನೋಡ್ಕೊ.
ಬಾಜುಕು ಮುದುಕಿ ಕುಂತಿದ್ಲು. ಮುದುಕಿ ಬಾಜುಕು ಮುತ್ತೈದರು ಕುಂತಿದ್ರು. ಮುದುಕಿ ಮುತ್ತೈದರು ಕೇಳ್ತಾಳ, ಏ ಕಮಲ, ನಿನ್ ಗಂಡನ ಹೆಸರು ಹೇಳ.
ಆಗ ಇವ ನಂಗೆ ನಾಚಿ ಬರ್ತದೆ.
ನಾಲ್ಕು ಬೇಡ ನೀನು. ಅವಾಗೆಲ್ಲ ಒಡಪ ಹಚ್ಚಿ ಹೇಳ್ತಿದ್ರು, ಒಗಟ ಹಚ್ಚಿ ಹೇಳ್ತಿದ್ರು. ಹೌದಿಲ್ರಿ ಐರಿ? ಹೌದಿಲ್ರವ? ಹ್ಮ್ ನೋಡ ಆಯಿ ಹೆಂಗ್ ನಗತಾಳ. ಆಯಿಗೆ ತನ್ನ ಮದ್ವಿ ನೆನಪಾತಿ ಈಗ. ಅವ್ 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 ಅವ್ವ ಕಮಲ ಹೇಳಕತ್ತಳು ತನ್ನ ಗಂಡನ ಒಡಪಾಕಿ. ಯಾವ ರೀತಿ ಹೇಳಕತ್ಲು?
ಹಾ ಹೇಳ್ತೀನಿ ಕೇಳುವ. ಆ ಕಪಾಟ್ ಈ ಕಪಾಟ್, ಆ ಕಪಾಟ್ ಈ ಕಪಾಟ್ ಮೊಸರಿನ ಕಪಾಟ್, ಆ ಕಪಾಟ್ ಈ ಕಪಾಟ್ ಮೊಸರಿನ ಕಪಾಟ್, ನನ್ನ ಗಂಡನ ತಲೆ ಪೂರ ಸಪಾಟ್.
ಶಬಾಷ್ ಅನ್ಲಿಕ್ಕೆ. ಅದ್ರ ಬಾಜುಗೆ ವಿಮಲಾನೇ ಕುಂತಿದ್ಲು. ವಿಮಲಾ ಕೇಳ್ತಾ ಮುದುಕಿ, ಏ ವಿಮಲಾ ನಿನ್ ಗಂಡನ ಹೆಸರು ಹೇಳ.
ಹೋಗಿ ಅವನ ಬಿಡ.
ನಾಚ್ ಮಾಡಲ್ಲ ನೀನು ಅವಾಗ ಯಾಕೆ ಹೇಳಕ್ಕೆ?
ಟಿಣಿಂಗ ಮಿಣಿಂಗ ಟಿಶ್ಯ, ಟಿಣಿಂಗ ಮಿಣಿಂಗ ಟಿಶ್ಯ, ನನ್ನ ಗಂಡನ ಹೆಸರು ಪಶ್ಯ.
ಏ ಈ ಬಸ್ ಅಲ್ರಿ ಬ್ಯಾರೆ. ಇವ್ ದಿನ ಮುಗಿದ ನೀವು ಮಾತಾಡಿ ಬಂದ ಆಕಾರ ಗಂಡನ ಹೆಸರು ಹೇಳ್ರಿ. ಮೊದಲ ಮದುಮಗಳಿಗೆ ಹೊಟ್ಟೆ ಹಸದು ಬ್ಯಾಸರ ಬಂದೈತಿ, ಬ್ಯಾಸರಕ್ಕೆ ಮುಖದಾಗ ಹಾಕಿ ಹೇಳಾಕಿ.
ಹಾ ಹೇಳ್ರಿ ಕೇಳ. ಅಮಾವಾಸ್ಯೆ ಕತ್ತಲಿ ಎಲ್ಲಿಗೆ ಸುಣ್ಣ ಹಚ್ಚಲಿ, ಅಮಾವಾಸ್ಯೆ ಕತ್ತಲಿ ಎಲ್ಲಿಗೆ ಸುಣ್ಣ ಹಚ್ಚಲಿ, ನನ್ನ ಗಂಡನ ಹೆಸರು ಯಾರು ಕೇಳ್ತಾರ ಅವ್ರು ಹೆಣ ಎತ್ತಲಿ.
ಇನ್ ಇವರ್ ಯಾಕೆ ಬಿಟ್ಟನ್ರಿ? ಇವ ಕೇಳವ ಅಣ್ಣಾರ ಅಕ್ಕಾರ ಹೆಸರು ಹೇಳ್ರಿ. ಇದು ನೀರಡಿಕೆ ಅದು ಮುಖದಾಗ ಇದು ಹೇಳುದು. ಗದಗ ಹಚ್ಕಡೆ ಡಂಬಳ, ಗದಗಿನ ಈಚೆ ಕಡೆ ಹೊಂಬಳ. ಗದಗ ಹಚ್ಕಡೆ ಡಂಬಳ, ಗದಗಿನ ಈಚೆ ಕಡೆ ಹೊಂಬಳ. ನನ್ನ ಹೆಂಡತಿ ಮೂಗನ್ಯಾಗ ಬರ್ರಿ. ಇದು ಆಸೆ. ಇಷ್ಟ ಆಗಿದ್ರೆ ದಯವಿಟ್ಟು ಚಪ್ಪಾಳೆಗಳ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಿಜವಾಗ್ಲೂ ಎಷ್ಟೊಂದು ಖುಷಿಯಾಗಿದ್ದೀರಿ ಈ ಊರು ಅಂತಂದ್ರೆ, ಅಷ್ಟು ಸುಖ ಸಮೃದ್ಧಿಯಿಂದ ಐತಿಪ್ಪ ಅಂತಂದ್ರೆ ಅದು ಸಿದ್ದಪ್ಪಜ್ಜ ಅವ್ರದ್ದು. ಅದೇ ರೀತಿ ಈ ಬಲಮುರಿ ವರಸಿದ್ಧಿ ವಿನಾಯಕನ ಆಶೀರ್ವಾದ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ದೈವ ಭಕ್ತಿ. ಒಂದು ಸಾವಿರದ ಎಂಟು ಹೆಣ್ಣು ಮಕ್ಕಳ ಕುಂಭಮೇಳವನ್ನ ಮಾಡಿದ್ರಂತ ಅದನ್ನು ಹೇಳಿದ್ರು ಅಜ್ಜವರು. ಅದ್ಭುತವಾದಂತಹ, ಯಾಕಪ್ಪ ಅಂದ್ರೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯನ ಉಳಿಸೋದು ಅದು ನಮ್ಮ ಅದು ನಮ್ಮ ಕೈಯಲ್ಲಿ ಐತೆ. ಯಾಕೆ ಈಗಿನ ಯುವಕರನ್ನ ನಾವು ಬೆಳೆಸ್ಬೇಕ್ರಿ. ಯಾಕೆ ನಾವೇ ನಮ್ಮ ಸಂಪ್ರದಾಯನ ಬೆಳೆಸಿದಾಗ ಇನ್ನೊಬ್ರು ಬೇರೆ ಊರಿಂದ ನೋಡಕ್ ಬರ್ತಾರೆ, ಏ ಬಾಳ್ ಚಂದ ಮಾಡ್ತಾರೆ ಬರ್ರಿ ಆ ಊರಲ್ಲಿ ಬಹಳ ಅದ್ಭುತವಾಗಿ ಮಾಡ್ತಾರೆ ಅಂತ ಹೇಳಿ. ದಯವಿಟ್ಟು ನಮ್ಮ ಸಂಸ್ಕೃತಿಯನ್ನ ಉಳಿಸ್ರಿ. ಯಾಕಪ್ಪ ನೀವ್ ಎಲ್ಲೇ ಇರ್ರಿ, ಹೆಂಗೆ ಇರ್ರಿ, ಆದ್ರೆ ಜಾತ್ರಿ ದಿನ ಒಂದು ನಾಲ್ಕು ದಿನ ಬಂದ್ರೆ ಸಾಕ್ರಿ, ಊರ್ ಕಳೆನ ಬೇರೆ ಆಗಿರ್ತೈತಿ. ದಯವಿಟ್ಟು ಬಂದು ನಿಮ್ಮ ಊರಿನ ಜಾತ್ರೆನ ಅದ್ಭುತವಾಗಿ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ತಾವೆಲ್ಲರೂ ಆ ತಮ್ಮೆಲ್ಲರಿಗೂ ಆ ದೇವರು ಸಕಲ ಆಯುಷ್ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಅದ್ಭುತವಾದ ಕಲಾವಿದರನ್ನ ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ಕಮಿಟಿಯವರಿಗೆ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಈಗ ವೇದಿಕೆ ಮೇಲೆ ಮತ್ತೊಂದು ಸೊಗಸಾದ ಹಾಡು ಹಾಡ್ಸೋಣ. ಈಗ ಹಾಡು ಓಕೆನಾ? ಹಾಡ ಆಮೇಲೆ ಮತ್ತೆ ನಾವಲ್ಲಿಗೆ ಬಾಬಿ ಓನಲ್ಲ ಕರಿಮಣಿ ಮಾಲೀಕ ಹ್ಮ್ ನನ್ನ ಅದ್ಭುತವಾದಂತಹ ಗೀತೆಯನ್ನ ಹಾಡಿ ತಮ್ಮ ಮುಂದೆ ರಂಜಿಸಲಿಕ್ಕೆ ವೇದಿಕೆಗೆ ಆಗಮಿಸಿದ್ದಾರೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬ ಮಾತಿ. ಮಂಗಳಮುಖಿಯರು ಕೂಡ ಅರ್ಧನಾರೀಶ್ವರನ ಸ್ವರೂಪ, ಅವರನ್ನ ಗೌರವಿಸುವ ಹಿತದೃಷ್ಟಿಯಿಂದ ಒಂದು ಹಾಸ್ಯವನ್ನ ಮಾಡ್ತಾ ಬಂದಿದ್ದೇನೆ. ದಯವಿಟ್ಟು ಇದನ್ನ ಯಾರು ತಪ್ಪಾಗಿ ಅರ್ಥೈಸ್ಕೊಂಡೆ ಮಂಗಳಮುಖಿಯರನ್ನು ಕೂಡ ಗೌರವಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಧನ್ಯವಾದಗಳು. ಈ ಸ್ವೀಟ್ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಜೋರಾದ ಚಪ್ಪಾಳೆಗಳ ಮುಖಾಂತರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈಗ.